ಹಾಯ್ ಫ್ರೆಂಡ್ಸ್, ನಾನಿವತ್ತು ಸಬ್ಬಸ್ಗಿ ಪಲ್ಯ ಮಾಡ್ತಾಯಿದ್ದೀನಿ ಉತ್ತರ ಕರ್ನಾಟಕದ. ಅದಕ್ಕೆ ಏನೇನು ಬೇಕು ಸಾಮಗ್ರಿಗಳನ್ನು ತೋರಿಸ್ತಾ ಇದ್ದೀನಿ. ಸಬ್ಬಸ್ಗಿ ಫಸ್ಟ್ ಮೇನಾಗಿ ತೊಳ್ಕೊಂಡು ಹೆಚ್ಕೊಂಡಿರೋ ಸಬ್ಬಸ್ಗಿ ಬೇಕು. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ರುಬ್ಬಿರೋದು ಪೇಸ್ಟು, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು, ಮತ್ತು ಅದಕ್ಕೆ ಬ್ಯಾಳೆ, ಸ್ವಲ್ಪ ಉಪ್ಪು. ಇಷ್ಟೇ ಸಾಮಗ್ರಿ, ಜಾಸ್ತಿ ಏನು ಬೇಡ. ನಾನು ಫಸ್ಟಿಗೆ ಈಗ ಒಂದು ಸ್ವಲ್ಪ ಸಾಸಿವೆ ಜೀರಿಗೆ ಒಗ್ಗರಣೆ ಹಾಕೋತೀನಿ, ಸ್ವಲ್ಪ ಹಿಂಗೆ ಹಾಕೊತೀನಿ. ನಂತರ ಇದಕ್ಕೊಂದು ಸ್ವಲ್ಪ ಕರಿಬೇವು, ಸ್ವಲ್ಪನೇ ಸ್ವಲ್ಪ ಒಂದು ಬೆಳ್ಳುಳ್ಳಿ. ಈ ಈಸಿಯಾಗಿ ಮಾಡೋದು ತೋರಿಸ್ತಾ ಇದ್ದೀನಿ ನಾನು. ಫಾಸ್ಟಾಗಿ ಪಟಾಪಟ್ ಅಂತ ಮಾಡ್ಕೊಂಡ್ಬಿಡ್ಬೇಕು ರೊಟ್ಟಿಗೆ. ಸ್ವಲ್ಪ ಇದಾದಮೇಲೆ ನಾನು ಸಬ್ಬಸ್ಗಿ ಹಾಕೋತಾ ಇದ್ದೀನಿ. ಈಜಿ ಎರಡು ನಿಮಿಷದಲ್ಲಿ ನೀವು ಕೆಲ್ಸಕ್ಕೆ ಹೋಗೋರಿಗೆ ಅಂಥವ್ರಿಗೆ ಇದು ಬೇಗ ಮಾಡುವಂಥ ರೆಸಿಪಿ ಇದು, ಮತ್ತು ಹೆಲ್ದಿನೂ ಇದು. ಇದು ರೊಟ್ಟಿಗೆ ಕಾಂಬಿನೇಷನ್ ಚೆನ್ನಾಗಿರ್ತೈತಿ, ಅದು ಜಾಸ್ತಿ ಆಯಿಲ್ ಇರಲ್ಲ ಇದರಲ್ಲಿ. ಈಗ ಎಲ್ಲರೂ ವೇಟ್ ಲಾಸಿಗೆ, ಡಯಟಿಗೆ ಅಂತೇಳಿ ಸ್ವಲ್ಪ ಸೊಪ್ಪು ಪಲ್ಯನ ಜಾಸ್ತಿ ಯೂಸ್ ಮಾಡ್ಬೇಕಂತಂದು ಹೇಳ್ತಾರೆ, ಇದು ಜಾಸ್ತಿ ಯೂಸ್ ಮಾಡ್ಬೇಕಾಗತ್ತೈತಿ. ಸ್ವಲ್ಪ ಇದು ಈ ಥರ ತಾಳಿಸ್ಬೇಕು ಇದರಲ್ಲಿ ಎಣ್ಣೆ ಒಳಗೆ ಒಂದು ಸ್ವಲ್ಪ ಒಂದು ಐದು ನಿಮಿಷ. ಅದಾದಮೇಲೆ ನಾನು ಒಂದು ಸ್ವಲ್ಪ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ. ಸ್ವಲ್ಪ ಖಾರಕ್ಕೆ ಹಾಕಿರ್ತೀನಲ್ಲ, ಅದು ರುಬ್ಬಿದ ಖಾರಕ್ಕೆ ಒಂದು ಸ್ವಲ್ಪ ಕಡಿಮೆ ಹಾಕ್ಕೊಂಡೆ. ಸ್ವಲ್ಪ ಅರ್ಶಿಣ ಪುಡಿ ಹಾಕ್ತೀನಿ. ಆದಷ್ಟು ನೀವು ಮನೆಯಲ್ಲಿ ಕುಟ್ಟಿರೋಂಥನ ಅರ್ಶಿಣ ಪುಡಿನ ಯೂಸ್ ಮಾಡಿರಿ, ಹೊರಗಡೆಯಿಂದ ತರಬ್ಯಾಡ್ರಿ, ಕ್ವಾಲಿಟಿ ಚೆನ್ನಾಗಿರಂಗಿಲ್ಲ. ಬೇರು ತೊಗೊಂಡು ನೀವೇ ಗಿರಣಿಗೆ ಹೋಗಿ ಹಾಕ್ಸ್ಕೊಂಡು ಬರ್ರಿ. ನಾನು ಅದೇ ಥರ ಮಾಡೋದು. ಬೆ ಅರ್ಶಿಣ ಬೇರು ತೊಗೊಂಡು ಬಂದು ಮಿಕ್ಸಿಗೆ ಹಾಕ್ಕೊಂಡು ಬರ್ ಒಂದು ಕೆ ಜಿ ಮಾಡ್ಕೊಂಡು ಇಟ್ಕೊಂಡು ಬಿಡ್ತೀನಿ. ನನಗೆ ವರ್ಷಾನುಗಟ್ಲೆ ಅರ್ಶಿಣ ಪುಡಿ ಯೂಸ್ ಆಗುತ್ತೆ. ಆಯ್ತು ನೋಡಿರಿ, ಇದು ಬೇಯ್ತಲ್ಲ, ಸ್ವಲ್ಪ ಬೇದಾದ್ಮೇಲೆ ನಾನು ಏನು ಮಾಡ್ತೀನಿ, ಇಷ್ಟು ಬೇಳೆ ಇಟ್ಕೊಂಡಿದ್ನೆಲ್ಲ ಇದನ್ನೆಲ್ಲ ಬೇಳೆ ಇದಕ್ಕೆ ಹಾಕ್ತೇನೆ. ನೀವು ಇದನ್ನ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ಕೋಬೋದು ಬೇಳೆನ, ಯಾಕಂದ್ರೆ ನಾವು ಇಬ್ಬರಲ್ಲ, ಹಾಗಾಗಿ ನಾನು ಸ್ವಲ್ಪ ಮಾಡ್ತಾಯಿದ್ದೀನಿ. ನೀವು ಒಂದು ಸ್ವಲ್ಪ ಜಾಸ್ತಿ ಮಾಡಿಕೊಡ್ರಿ ಕ್ವಾಂಟಿಟಿನ. ಬೇಳೆನ ಸ್ವಲ್ಪ ಭಾಳ ಮೆತ್ತಗೆ ಕುದಿಸ್ಕೋಬೇಡ್ರಿ, ಟೇಸ್ಟ್ ಬರೋಂಗಿಲ್ಲ. ಸ್ವಲ್ಪ ಉದುರುದ್ರನೇ ಇರಲಿ ಒಂದು ಸ್ವಲ್ಪ. ಇಷ್ಟ ಆಯ್ತಲ್ಲ, ನಾನು ಈಗಿನ ಪೇಸ್ಟ್ ಮಾಡಿಟ್ಕೊಂಡಿದ್ನೆಲ್ಲ ಇದನ್ನ ಹಾಕ್ತೇನೆ ಒಂಚೂರು. ನಿಮಗೆ ಎಷ್ಟು ಖಾರ ನಿಮ್ಮ ರುಚಿ ತಕ್ಕಷ್ಟು ಖಾರ ಹಾಕೋರಿ. ನೀವು ಎಷ್ಟು ತಿಂತೀರಿ, ಕಡಿಮೆ ತಿನ್ನೋದಾದ್ರೆ ಕಡಿಮೆ, ಸ್ವಲ್ಪ ಜಾಸ್ತಿ ತಿನ್ನೋದಾದ್ರೆ ಜಾಸ್ತಿ.
ಇದು ಒಂದು ಮಾಡಿಬಿಟ್ರೆ ನೀವು ಸಾರು ಮಾಡೋಕ್ಕಾಗಲಿಲ್ಲ ಅಂದ್ರೆ ಅನ್ನಕ್ಕೆ, ರೊಟ್ಟಿಗೆ ಎರಡಕ್ಕೂ ಯೂಸ್ ಮಾಡ್ಬೋದು ನೀವು. ನಿಮ್ಗೆ ಇನ್ನೂ ಸ್ವಲ್ಪ ನೀರು ಬೇಕಂದ್ರೆ ಸ್ವಲ್ಪ ಎಕ್ಸ್ಟ್ರಾ ನೀರು ಹಾಕ್ಕೊಂಡು ಇದು ಮಾಡ್ಕೊರಿ, ಜಾಸ್ತಿ ಲಿಕ್ವಿಡಾಗಿ ಮಾಡ್ಕೊರಿ. ನಾನು ಸ್ವಲ್ಪ ಲಿಕ್ವಿಡಾಗೇ ಮಾಡ್ತೀನಿ, ಯಾಕಂದ್ರೆ ಬೇ ಇನ್ನೊಂದು ಚೂರು ಬೇಯಬೇಕಲ್ಲ ಅದು, ಅದರಲ್ಲಿ ಬೇಳೆ. ಅಲ್ಲಿ ಒಂಚೂರು ಬೇಯಲಿ ಇದಕ್ಕೆ ರೀ. ಇದನ್ನು ಈ ಥರ ಹಿಂಗೆ ಮುಚ್ಚಿಟ್ಬಿಡ್ತೇನೆ ಒಂದು ಸ್ವಲ್ಪ ಸ್ವಲ್ಪ ಬೇಯಲಿ ಅದು ಎರಡು ನಿಮಿಷ, ಆಮೇಲೆ ಮತ್ತೆ ತೋರಿಸ್ತೇನೆ ನೋಡಿರಿ. ಸ್ವಲ್ಪ ತೆಗಿತೀನಿ, ಅದು ಬಂದಿದೆ ಈಗ ಈ ಥರ ಆಗಿದೆ. ಸ್ವಲ್ಪ ಬೇಳೆನು ಕುದ್ದಿದೆ, ಎಲ್ಲನೂ ಖಾರ ಉಪ್ಪು ಎಲ್ಲ ಕುಡ್ಕೊಂಡಿದೆ. ಆಯ್ತು ಸರ್, ಈಗ ಆಫ್ ಮಾಡಿಬಿಡ್ತೀನಿ. ನಾನು ಒಂದು ಸರ್ವಿಂಗ್ ಬಾಲಿಗೆ ಶಿಫ್ಟ್ ಮಾಡ್ತೀನಿ. ನೋಡಿರಿ, ಈ ಥರ ಬರುತ್ತೆ. ಇದು ಸ್ವಲ್ಪ ಕೊತ್ತಂಬರಿ ನೋಡಿರಿ. ಈ ಥರ ಸಬ್ಬಸಿಗೆ ಪಲ್ಯ ರೊಟ್ಟಿ ಜೋಡಿ ಇದ್ದರೆ ನೀವು ಒಂದು ಬಿಟ್ಟು ನಾಲ್ಕು ರೊಟ್ಟಿ ತಿಂತೀರಿ. ಇದು ಅನ್ನಕ್ಕೂ ನೀವು ತಿನ್ಬೋದು, ಬೇರೆ ಏನು ಸಾರು ಬೇಕು ಅದು ಬೇಕು ಅನ್ನಂಗಿಲ್ಲ. ಈ ಥರ ಮಾಡ್ಕೊಳ್ರಿ. ಮಾಡಿಕೊಂಡು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ನನ್ನ ಚಾನಲಿಗೆ. ಬಾಯ್ ಬಾಯ್.